ಈ ಚಿತ್ರದಲ್ಲಿ ನೋಡ್ತಾ ಇರುವ ವ್ಯಕ್ತಿ ಅಂತಿಂಥ ಆಸಾಮಿ ಅಲ್ಲ. ಈತ ಓದಿರೋದೇ ಅಷ್ಟಕ್ಕಷ್ಟೇ. ಆದ್ರೆ ದೊಡ್ಡ ಅಧಿಕಾರಿಗಳ ಹೆಸರಲ್ಲಿ ಸಾರ್ವಜನಿಕರನ್ನ ಸಖತ್ತಾಗಿ ಯಾಮಾರಿಸ್ತಾನೆ. ಈತನ ಹುದ್ದೆ ಗ್ರಾಮ ಲೆಕ್ಕಿಗ, ಆದ್ರೆ ಎಸಿ ಡಿಸಿ ದರ್ಬಾರ್ ಮಾಡ್ತಾನೆ. ಇವನ ವಂಚನೆಗಳಿಗೆ ಲೆಕ್ಕವೇ ಇಲ್ಲ. ಯಾವುದೇ ಅಧಿಕಾರಿಯವರ ಸಹಿಯನ್ನ ನೀರು ಕುಡಿದಷ್ಟೇ ಸಲೀಸಾಗಿ ಮಾಡ್ತಾನೆ. ಇವನ ಕಮಿಟ್ಮೆಂಟ್ ಸಾವಿರಗಳಲ್ಲ, ಅದು ಲಕ್ಷಗಳಲ್ಲಿ. ಈತ ಎಸಿ ಸಹಿಯೂ ಹಾಕ್ತಾನೆ, ಡಿಸಿ ಸಹಿಯೂ ಹಾಕ್ತಾನೆ, ಬಿಟ್ರೆ ಸಿಎಂ ಸಿದ್ದರಾಮಯ್ಯ ಅವರ ಸಹಿಯನ್ನು ಹಾಕಿ ಬಿಡ್ತಾನೆ. ಈತನೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗ್ರಾಮ ಲೆಕ್ಕಾಧಿಕಾರಿ ರವಿಚಂದ್ರ ಕಲ್ಲೂರ. ಬಾಗೇಪಲ್ಲಿ ತಾಲೂಕು ಗ್ರಾಮ ಲೆಕ್ಕಾಧಿಕಾರಿ ರವಿಚಂದ್ರ ಕಲ್ಲೂರ ಚಿಕ್ಕಬಳ್ಳಾಪುರ ಡಿಸಿ ಪಿಎನ್ ರವೀಂದ್ರರ ಸಹಿ ಹಾಕಿ ಸಿಕ್ಕಿಬಿದ್ದ ಖತರ್ನಾಕ್. ಈತ ಕೆಲಸ ಮಾಡಿದ ಕಡೆಯಲ್ಲೆಲ್ಲ ಅಕ್ರಮ ಅವ್ಯವಹಾರಗಳದ್ದೇ ದರ್ಬಾರ್. ಬಾಗೇಪಲ್ಲಿ ತಾಲೂಕು ಕಸಬಾ ಹೋಬಳಿ ಹೊಸ ಹೂಡಿಯ ಗ್ರಾಮದ ಎರಡು ಎಕರೆ ಜಮೀನು ಭೂ ಪರಿವರ್ತನೆಗೆ ಜಿಲ್ಲಾಧಿಕಾರಿ ಸಹಿ ನಕಲು ಮಾಡಿದ ಆರೋಪವಿದೆ. ಭೂ ಪರಿವರ್ತನೆ ದಾಖಲೆಗೆ ನಲವತ್ತು ಲಕ್ಷ ಪಡೆದಿರೋ ಆರೋಪ ಕೂಡ ಈತನ ಮೇಲಿದೆ. ಭೂ ಪರಿವರ್ತನೆ ಜಮೀನು ಸಹ ನಕಲಿ ಮಂಜೂರಾತಿಯಾಗಿರೋ ಶಂಕೆ ಇದೆ. ಅಕ್ರಮ ಜಮೀನನ್ನ ಸಕ್ರಮ ಮಾಡಲು ಭೂ ಪರಿವರ್ತನೆ ನಾಟಕ ಮಾಡಿದ್ದಾರೆ ಎನ್ನಲಾಗಿದೆ.
Ravichandra Kallur V A O ಇವರು ಬಾಗೇಪಲ್ಲಿ ತಾಲೂಕಿನ ಕಸಬಾ ಹೋಬಳಿ ಹೊಸಗುಡ್ಯ ಗ್ರಾಮದಲ್ಲಿರ್ತಕ್ಕಂಥ ಸರ್ವೆ ನಂಬರು ಇನ್ನೂರ ಎಂಬತ್ತ್ಮೂರರಲ್ಲಿಯ ನಾಲ್ಕು ಎಕರೆ ಜಮೀನನ್ನು ಭೂ ಪರಿವರ್ತನೆಯನ್ನು ಮಾಡಿರುವುದಾಗಿ, ಈ ಭೂ ಪರಿವರ್ತನೆಯನ್ನು ಮಾಡಲಿಕ್ಕೆ ಯಾವುದೇ ಥರದ್ದು ಅಫಿಡವಿಟ್ಟೇ ಆಗಲಿ ಅರ್ಜಿ ಆಗಲಿ ರೈಸ್ ಆಗಿಲ್ಲ. ಆದರೂ ಕೂಡ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಈ ನಾಲ್ಕು ಎಕರೆಯನ್ನು ಭೂ ಪರಿವರ್ತನೆ ಮಾಡಿರುವುದಾಗಿ ಇವ್ರ ಮೇಲೆ ದೂರು ಬಂದಿರುತ್ತೆ. ಹಾಗಾಗಿ ದೂರಿನ ಅನ್ವಯ ಇದನ್ನು ಪರಿಶೀಲನೆ ಮಾಡಿಬಿಟ್ಟು ಇದನ್ನು ವರದಿಯನ್ನು ಕೊಡಬೇಕು ಅಂತೇಳ್ಬಿಟ್ಟು ತಹಶೀಲ್ದಾರ್ ಅವರಿಗೆ ನಾವು ನಿರ್ದೇಶನವನ್ನು ಕೊಟ್ಟ ಮೇರೆಗೆ ತಹಶೀಲ್ದಾರ್ ಅವರು ಈ ಕುರಿತಂತೆ ಪರಿಶೀಲನೆ ಮಾಡಿ ಈ ಏನು ರವಿಚಂದ್ರ ಕಲ್ಲೂರವರು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿಕೊಂಡು ಭೂ ಪರಿವರ್ತನೆ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು ಹಾಗೂ ಇದನ್ನು ಮಾಡಬೇಕಾದ್ರೆ ಅಕ್ರಮಗಳನ್ನು ಎಸಗಿರುವುದಾಗಿ ಅವರು ತಮ್ಮ ವರದಿಯಲ್ಲಿ ನೀಡಿ ಇವರ ಮೇಲೆ ಶಿಸ್ತಿನ ಕ್ರಮ ಜರುಗಿಸಬೇಕು ಅಂತೇಳ್ಬಿಟ್ಟು ನಮಗೆ ವರದಿಯನ್ನು ನೀಡಿರ್ತಾರೆ. ಆ ವರದಿಯ ಆಧಾರದ ಮೇಲೆ ರವಿಚಂದ್ರ ಕಲ್ಲೂರ್ ಇವರನ್ನು ನಾನು ಸಸ್ಪೆಂಡ್ ಮಾಡಿದ್ದೇನೆ.
ಸರ್, ಇವರ ಹಿನ್ನೆಲೆ ಏನು ಸರ್?
ಹಿನ್ನೆಲೆ ಇವರು ದೊಡ್ಡತೇಕಹಳ್ಳಿ ಕಂದಾಯ ವೃತ್ತಕ್ಕೆ ಬಶೆಟ್ಟಿ ಹೋಬಳಿ ಶಿಡ್ಲಘಟ್ಟ ತಾಲೂಕು, ಅಲ್ಲಿ ಇವ್ರದ್ದು ಮೂಲತಃ ಲೀನಿರ್ತಕ್ಕಂಥದ್ದು. ಅಲ್ಲಿ ನಿಯೋಜನೆ ಮೇರೆಗೆ ಬಾಗೇಪಲ್ಲಿ ತಾಲೂಕಲ್ಲಿ ಇವರು ಕರ್ತವ್ಯವನ್ನು ಮಾಡ್ತಾಯಿದ್ದಾರೆ, ಮಾಡ್ತಾಯಿದ್ರು. ಸೊ ಹಾಗಾಗಿ ಈ ಒಂದು ಪ್ರಕರಣ ಬಂದ ಕೂಡಲೇ ಅವರನ್ನು ಈಗ ಆಲ್ರೆಡಿ ನಾವು ಸಸ್ಪೆಂಡನ್ನು ಮಾಡಿದ್ದೀವಿ ಮತ್ತು ಜೊತೆಗೆ ಅವ್ರ ಮೇಲೆ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೂ ಕೂಡ ನಿರ್ದೇಶನವನ್ನು ಕೊಟ್ಟಿದ್ದೇವೆ.
ಸರ್, ಇವರು ಹಿಂದೆ ಏನಾದರೂ ಇದೇ ರೀತಿ ಒಂದು ಚಟುವಟಿಕೆಗಳು ತೊಡಗಿದ್ರೆ ಸರ್?
ಇಲ್ಲ, ಆ ಹಿಂದೆ ಮಾಡಿರ್ತಕ್ಕಂಥದ್ದು ಯಾವುದೂ ಕೂಡ ನನ್ನ ಗಮನಕ್ಕೆ ಬಂದಿಲ್ಲ. ಈ ಕ ಈ ಒಂದು ಏನು ಪ್ರಕರಣ ಬೆಳಕಿಗೆ ಬಂತು, ಈ ಬೆಳಕಿಗೆ ಬಂದ ಕೂಡಲೇ ಮುಂದೆ ಇಂಥ ಪ್ರಕರಣಗಳು ಜರುಗಬಾರ್ದು, ಇದಕ್ಕೆ ಕಡಿವಾಣ ಹಾಕಬೇಕೆಂಬತಕ್ಕಂಥ ಉದ್ದೇಶದಿಂದಲೇ ಕೂಡಲೇ ತಹಶೀಲ್ದಾರ್ ಅವರಿಗೆ ಸೂಚನೆ ಕೊಟ್ಟಿದ್ದೆ. ತಹಶೀಲ್ದಾರ್ ಅವರು ಕೂಡ ಇಮ್ಮಿಡಿಯೇಟಾಗಿ ಅದ್ರ ಬಗ್ಗೆ ವರದಿಯನ್ನು ನನಗೆ ಸಲ್ಲಿಸಿದರು. ಆ ವರದಿ ಬಂದ ಕೂಡಲೇ ಇವರನ್ನು ಅಮಾನತು ಮಾಡಿದ್ರು.
ಸರ್, ಇದು ನಕಲಿ ಅಂತ ಯಾವ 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 ಥರ ಸರ್ ಗೊತ್ತಾಗಿದ್ದು?
ನಕಲಿ ಅಂತ ಯಾವ ಥರ ಗೊತ್ತಾಗುತ್ತೆ ಅಂದರೆ, ಯಾವುದೇ ಒಂದು ಅರ್ಜಿಗಳನ್ನು ಭೂಪರಿವರ್ತನೆಗೆ ನಮ್ಮ ಆಫೀಸ್ನಲ್ಲಿ ಅವರು ಅಫಿಡವಿಟ್ ಬೇಸ್ಡು ಹಾಕ್ಕೊಳ್ಬೇಕಾಗುತ್ತೆ. ಬಟ್ ಇದರಲ್ಲಿ ಯಾವುದೂ ಕೂಡ ಇಲ್ಲ ನಮ್ಮಲ್ಲಿ. ಇದನ್ನು ಪರಿಶೀಲನೆ ಮಾಡಿದರೆ ಈ ಸರ್ವೆ ನಂಬರ್ ಮೇಲೆ ಯಾವುದೇ ಅರ್ಜಿಗಳು ನಮ್ಮಲ್ಲಿ ರೈಸ್ ಆಗಿಲ್ಲ. ಸೊ ಹಾಗಾಗಿ ಇದನ್ನು ನಾವು ಆ್ಯಸ್ ಟ್ರೀಟೆಡ್ ಆ್ಯಸ್ ಎ ನಕಲಿ ಅಂತ ಹೇಳ್ಬಿಟ್ಟು ಅದನ್ನು ಪರಿಗಣಿಸಿ.
ಸರ್, ಬೆಳಕಿಗೆ ಬಂದಿದ್ದು ಹೆಂಗೆ ಸರ್ ಇದು?
ಬೆಳಕಿಗೆ ಬಂದಿದ್ದಂದರೆ ತಹಶೀಲ್ದಾರ್ ಅವರೇ ನಮ್ಮ ಗಮನಕ್ಕೆ ಹೇಳಿದ್ದನ್ನು, ಈ ಥರ ಎಲ್ಲ ಆಗ್ತಾಯಿದೆ ಸರ್ ನಮ್ಮ ತಾಲೂಕಿನಲ್ಲಿ, ಇಂಥ ವ್ಯಕ್ತಿಯಿಂದ ಈ ಥರ ಎಲ್ಲ ಆಗ್ತಾಯಿದೆ ಅಂತ ಹೇಳಿ ಅವ್ರು ನಮ್ಮ ಗಮನಕ್ಕೆ ತಂದು ಕೂಡಲೇ ಕೂಡಲೇ ಅವರಿಗೆ ಒಂದು ವರದಿ ಕೊಡಲಿಕ್ಕೆ ಹೇಳಿದೆ. ಇದನ್ನೆಲ್ಲ ಪರಿಶೀಲನೆ ಮಾಡಿ ಇಮಿಡಿಯೇಟಾಗಿ ವರದಿ ಕೊಡಬೇಕು ಅಂತ ಹೇಳಿದ್ದೆ. ಆ ಥರ ಕೊಟ್ಟಿದ್ದಾರೆ. ಕೊಟ್ಟ ಮೇಲೆ ಇವ್ರ ಮೇಲೆ ಶಿಸ್ತು ಕ್ರಮ.
ಸರ್, ಆ ಜಮೀನು ಗ್ರ್ಯಾಂಟೇ ನಕಲಿ ಅಂತ ಹೇಳ್ತಾರಲ್ಲ ಸರ್?
ಅದ್ರ ಬಗ್ಗೆ ಪರಿಶೀಲನೆ ಮಾಡಿಸ್ಬೇಕು. ಈಗ ಅದು ಬಂದಿಲ್ಲ. ನಕಲಿ ದಾಖಲೆ ಸೃಷ್ಟಿ ಅಂದರೆ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಭೂ ಪರಿವರ್ತನೆ ಆದೇಶನ ಹೊರಡಿಸಿರ್ತಕ್ಕಂಥದ್ದು ನಕಲಿ ಆಗಿರೋದ್ರಿಂದ ಅದ್ರ ಮೇಲೆ ಈಗ ಕ್ರಮಗಳು ಆಗಿದೆ.
ಈಗ ಅವ್ರ ಮೇಲೆ ಕೇಸ್ ಏನು ಆಗುತ್ತೆ?
ಕ್ರಿಮಿನಲ್.
ಕೇಸು ಕೂಡ ಆಗುತ್ತೆ, ಅದ್ರ ಮೇಲೆ ಕೇಸು ಕೂಡ ಮಾಡ್ತೀವಿ.
ಅಧಿಕಾರಕ್ಕೆ ಬಂದ ಕೆಲವೇ ವರ್ಷಗಳಲ್ಲಿ ರವಿಚಂದ್ರ ಕಲ್ಲೂರು ದೋಚಿದ್ದು ಕೋಟಿ ಕೋಟಿ. ಯಾರ ಭಯವೂ ಇಲ್ಲದೆ ಅಕ್ರಮ ಕೃತ್ಯಗಳಲ್ಲಿ ಭಾಗಿಯಾಗಿರುವ ಶಂಕೆ ಇದೆ. ನಕಲಿ ಸಹಿ ಹಾಕಿ ಅಮಾನತು ಆಗಿರುವ ರವಿಚಂದ್ರ ಕಲ್ಲೂರ ಈತನ ಮೇಲೆ ಕ್ರಿಮಿನಲ್ ಕೇಸ್ ಹಾಕಲ್ವಾ ಎನ್ನುವ ಪ್ರಶ್ನೆ ಸಾರ್ವಜನಿಕರನ್ನ ಕಾಡ್ತಾ ಇದೆ.